9/12/2021ರಿಂದ ಶಶಿಕಲಾ ಜೊಲ್ಲೆಯವರಿಗೆ ಸ್ಯಾಂಕ್ಷನ್ ಕೊಡಿ, ಅನುಮತಿ ಕೊಡಿ ಅಂತಕ್ಕಂಥ ಅರ್ಜಿ ಪೆಂಡಿಂಗ್ ಇದೆ, ಅದು ಇನ್ನೂ ಇತ್ಯರ್ಥ ಆಗಿಲ್ಲ. ಮತ್ತು ಮುರುಗೇಶ್ ನಿರಾಣಿ ಅವರ ವಿರುದ್ಧ ಘನತೆವೆತ್ತ ರಾಜ್ಯಪಾಲರ ಮುಂದೆ ಅರ್ಜಿ ಪೆಂಡಿಂಗ್ ಇದೆ. ಜನಾರ್ದನ್ ರೆಡ್ಡಿ ಅವರ ಕುರಿತು ದಿನಾಂಕ 13/5/2024ರಂದು ಸ್ಯಾಂಕ್ಷನ್ಗೆ ಕೊಡಿ ಅಂತ ಅರ್ಜಿ ಪೆಂಡಿಂಗ್ ಇದೆ. HD Kumaraswamy ಅವರ ಬಗ್ಗೆ ಸ್ಯಾಂಕ್ಷನ್ಗೆ ಅನುಮತಿ ಕೊಡಿ ಅಂತ ಅರ್ಜಿ ಪೆಂಡಿಂಗ್ ಇದೆ. ಇವರು ತರಾತುರಿಯಲ್ಲಿ ಮಧ್ಯಾಹ್ನ ಕೊಟ್ಟಂತ ಅರ್ಜಿಗೆ ಸಂಜೆ ಎಷ್ಟೊತ್ತಿಗೆ ಇವರು ಶೋಕಾನ್ಸ್ ಕೊಡ್ತಾರಂದ್ರೆ it's all pre plan. ಮಾಧ್ಯಮಗಳು ಏನು ಹುಯಿಲೆಬ್ಬಿಸಿದಾವಂದ್ರೆ ಸಿದ್ದರಾಮಯ್ಯ ಅವರನ್ನ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಗವರ್ನರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಹುಯಿಲೆಬ್ಬಿಸಿದ್ದಾರೆ. It's not a sanction. Sanction comes only after the submission of charge sheet. ತಾವೆಲ್ಲ ಕಳೆದ 3 ತಿಂಗಳಿಂದ ಮಾಧ್ಯಮಗಳಲ್ಲಿ ತಾವೆಲ್ಲ ಈ ಪ್ರಕರಣದ ಬಗ್ಗೆ ತಾವೆಲ್ಲ ಕೇಳ್ತಾ ಇದ್ದೀರಿ, ಮಾಧ್ಯಮಗಳಲ್ಲಿ ತಾವೆಲ್ಲ ಓದ್ತಾ ಇದ್ದೀರಿ. ಈ ಮನುವಾದಿ ಮಾಧ್ಯಮಗಳ ವ್ಯಾಧಿ ಏನಂದರೆ ಈ ಶೋಷಿತ ಸಮುದಾಯಗಳ ಶಕ್ತಿಯನ್ನು ಹತ್ತಿಕ್ಕೋದು. ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ, ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೇ ಬಂದಿದ್ದೇವೆ ಅಂತ ಅವರು ಘಂಟಾಘೋಷವಾಗಿ ಘೋಷಿಸ್ತಾ ಇದ್ದಾರೆ. Rahul Gandhi ಯನ್ನು ಪಪ್ಪು ಅಂತ ಕೇಂದ್ರದಲ್ಲಿ ಅವರು ಬಿಂಬಿಸ್ತಾ ಇದ್ದಾರೆ. ಅದೇ ರೀತಿ 40 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲಾರದಂಥ ಧೀಮಂತ ನಾಯಕ, ಈ ನಾಡು ಕಂಡಂಥ ಎರಡನೆಯ ದೇವರಾಜ ಅರಸು ಎಂದು ಬಿಂಬಿತವಾದಂತಹ ಶ್ರೀಮಾನ್ ಸಿದ್ದರಾಮಯ್ಯರವರನ್ನು ಒಂದು ಕಳಂಕ ಮಾಡಬೇಕು, ಈ ಜನಪ್ರಿಯ ಜನಪರವಾದ ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡಬೇಕು, ಅಸ್ಥಿರಗೊಳಿಸಬೇಕು ಅಂತಕ್ಕಂಥ ಹುನ್ನಾರವನ್ನು ತಾವೆಲ್ಲ ನೋಡ್ತಾನೆ ಬಂದಿದ್ದೀರಿ. ಆದ್ದರಿಂದ ಈ ವಿಚಾರ ಸಂಕಿರಣ ಭಾಳ ಪ್ರಸ್ತುತ ಮತ್ತು ಸಮಯೋಚಿತ ಮತ್ತು ಔಚಿತ್ಯಪೂರ್ಣ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಸಹೋದರ ಅನಂತ ನಾಯಕ್ ಅವರು ಮತ್ತು ಅವರ ಸಂಗಡಿಗರಿಗೆ ನಾನು ಅಭಿನಂದಿಸ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅವರಿಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ನಾನು ಆರಂಭಿಸ್ತೇನೆ. ಬಹುಶಃ ತಾವು ಸಿಂಗಲ್ ಜಡ್ಜ್ ಬೆಂಚಿನ ತೀರ್ಪನ್ನು ಎಷ್ಟು ಜನ ಓದಿದ್ದೀರಿ ನನಗೆ ಗೊತ್ತಿಲ್ಲ. ಅದು ಸುದೀರ್ಘವಾದಂಥ 197 ಪುಟಗಳಂಥ ಭಾಳ ಸುದೀರ್ಘವಾದಂತಹ ಅದು ಜಜ್ಮೆಂಟ್ ಇದೆ. ಮತ್ತು ಜಿಲ್ಲಾ ನ್ಯಾಯಾಲಯದ ಆದೇಶ 45 ಪುಟಗಳಷ್ಟು ಸುದೀರ್ಘವಾದಂತಿದೆ. ಬಹುಶಃ ಇದರಲ್ಲಿ ಎಷ್ಟು ಜನ ಈ ತೀರ್ಪುಗಳನ್ನು ಓದಿದ್ದೀರಿ ಅಥವಾ ಕೇವಲ ತಾವು ಮಾಧ್ಯಮದಲ್ಲಿ ಬರ್ತಕ್ಕಂತಹ, ಪತ್ರಿಕೆಯಲ್ಲಿ ಬರ್ತಕ್ಕಂಥ ಸುದ್ದಿಯನ್ನು ಮಾತ್ರ ತಾವು ಗಮನಿಸಿದಿರಿ ಅಂತ ನಾನು ಭಾವಿಸಿಕೊಂಡು ಈ ತೀರ್ಪನ್ನು ನಾನು ಆರಂಭದಿಂದ ಹಂತ ಹಂತವಾಗಿ ಅದು ಎಳೆ ಎಳೆಯಾಗಿ ವಿಶ್ಲೇಷಣೆ ಮಾಡ್ತಾ ಹೋಗೋದು ಸೂಕ್ತ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಕೆಸರೆ ಗ್ರಾಮ ಅನ್ನೋದು 90 ವರ್ಷಗಳ ಹಿಂದೆ ಮೈಸೂರು ತಾಲೂಕದಲ್ಲಿ ಅದು ಬರ್ತದೆ. ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನು ನಿಂಗ ಸನ್ ಆಫ್ ಜವರ ಅನ್ನೋರಿಗೆ ಸರ್ಕಾರ ಅದು ಕೊಡ್ತದೆ.
ಅದು ನಿಮಗೆಲ್ಲ ಗೊತ್ತಿದೆ, ನಿಂಗ ಸನ್ ಆಫ್ ಜವರ ಅವರು ದಲಿತ ಸಮುದಾಯಕ್ಕೆ ಸೇರಿದವರು ಅಂತ. ನಿಂಗನಿಗೆ 3 ಜನ ಮಕ್ಕಳಿದ್ರು, ಮಲ್ಲಯ್ಯ, ಮೈಲಾರಯ್ಯ ಮತ್ತು ದೇವರಾಜು ಅಂತ. ಈ MUDA ಈ ಜಮೀನನ್ನು Karnataka Urban Development Act 1987 ದಂತೆ ಸೆಕ್ಷನ್ 17 ಕ್ಲಾಸ್ 1ರಂತೆ 18/9/1992ರಂದು ಅದು ಪ್ರಿಲಿಮಿನರಿ ನೋಟಿಫಿಕೇಷನ್ನ ಮಾಡ್ತದೆ. ಯಾಕೆ ನಿಮಗೆಲ್ಲ ಗೊತ್ತಿದೆ, ತಾವೆಲ್ಲ ಪ್ರಾಕ್ಟೀಸ್ ಮಾಡ್ತೀರಿ. LAC ಕೇಸ್ಗಳಲ್ಲಿ ನಾವು 4(1) ನೋಟಿಫಿಕೇಷನ್ ಮಾಡ್ತೀವಿ, ನಂತರ ಪ್ರಿಲಿಮಿನರಿ ನೋಟಿಫಿಕೇಷನ್, ನಂತರ ನಾವು 6(1) ನೋಟಿಫಿಕೇಷನ್ ಮಾಡ್ತೀವಿ, ಅದು ಫೈನಲ್ ನೋಟಿಫಿಕೇಷನ್, ನಿಮ್ಗೆ ಗೊತ್ತದು. ಬಟ್ ಈ ಜಮೀನು ಈ MUDA ವ್ಯಾಪ್ತಿಯಲ್ಲಿ ಬರೋದ್ರಿಂದ ನಮಗೆ ಇದು Karnataka Urban Development Act 1987 ಕೆಳಗೆ ಸೆಕ್ಷನ್ 17(1) ಕೆಳಗೆ ಇದನ್ನು ಪ್ರಿಲಿಮಿನರಿ ನೋಟಿಫಿಕೇಷನ್ನ ಮಾಡ್ತಾರೆ. ಮತ್ತು ಈ ಜಮೀನನ್ನು ಯಾಕೆ ಅಕ್ವೈರ್ ಮಾಡ್ಕೋತಾರಪ್ಪ ಅಂದರೆ, ದೇವನೂರು ಬಡಾವಣೆ ಅನ್ನೋ ನಿರ್ಮಿಸುವಾಗಿ ಈ ಜಮೀನನ್ನು ಆಕ್ರಮಣ ಮಾಡ್ಕೋತಾರೆ. ಇದು ಪ್ರಿಲಿಮಿನರಿ ನೋಟಿಫಿಕೇಷನ್ ಆದ ನಂತರ ನಿಂಗ ಅನ್ನೋವನು ತೀರ್ಕೋತಾನೆ. ನಾ ಆಗಲೇ ಹೇಳ್ದಂಗೆ ನಿಂಗನಿಗೆ 3 ಜನ ಮಕ್ಕಳು. ಆ 3 ಜನ ಮಕ್ಕಳಲ್ಲಿ ಹಿರಿಯ ಇಬ್ಬರು ಮಕ್ಕಳು ಅದನ್ನು ಮೈಲಾರಯ್ಯನವರಿಗೆ ಅದನ್ನು ರಿಲಿಂಕ್ವಿಶ್ಮೆಂಟ್ ಡೀಡನ್ನು ಮಾಡ್ತಾರೆ. ನಂತರ ಅದು Mailarayya is the eldest son of Mister Ninga. ಅದು 1968ರಲ್ಲಿ ಅವನಿಗೆ ಅದನ್ನು ಕೊಡ್ತಾರೆ. ನಂತರ ಫೈನಲ್ ನೋಟಿಫಿಕೇಷನು 20/8/1997ರಂದು ಫೈನಲ್ ನೋಟಿಫಿಕೇಷನ್ ಮಾಡಲಾಗ್ತದೆ. ಇದೇನು 3 ಎಕರೆ 16 ಗುಂಟೆ ಇದೆ. ಇದು ದೇವನೂರು ಬಡಾವಣೆಯ ಥರ್ಡ್ ಸ್ಟೇಜ್ನಲ್ಲಿ ಈ ಜಮೀನು ಬರ್ತದೆ. ಈ ಅವಾರ್ಡನ್ನು ಪಾಸ್ ಮಾಡ್ತಾರೆ. ಅದಕ್ಕೆ 3,24,700 ರೂಪಾಯಿ ಅವಾರ್ಡ್ ಆಗ್ತದೆ. ನಂತರ ಈ ಅವಾರ್ಡನ್ನು ಯಾರೂ ತಗೊಳ್ಳಿಕ್ಕೆ ಬರೋಲ್ಲ. Nobody comes forward to take this award. Therefore this award has been deposited in the civil court. ನಂತರ ದೇವರಾಜು ಇದ್ದವನು ಮೂಡಾಗೆ ಒಂದು ಅರ್ಜಿ ಕೊಡ್ತಾರೆ. ಮೂಡಾಗೆ ಒಂದು ಅರ್ಜಿ ಕೊಟ್ಟು ಅದನ್ನು ಡಿಲಿಮಿಟ್ ಮಾಡಬೇಕು ಅಂತ ಅರ್ಜಿ ಕೊಡ್ತಾರೆ. ಆದ್ದರಿಂದ 18/5/1998ರಂದು ಈ ಜಮೀನು ಡಿಲಿಮಿಟ್ ಆಗ್ತದೆ. ಯಾಕೆ ಡಿಲಿಮಿಟ್ ಆಗ್ತದೆ ಅಂದರೆ, ಆ ಬಡಾವಣೆಯ ಕೊನೆಯ ಭಾಗದಲ್ಲಿ ಈ ಜಮೀನು ಬರ್ತದೆ. ಆ ಬಡಾವಣೆಯ ಕೊನೆಯ ಭಾಗದಲ್ಲಿ ಈ ಜಮೀನು ಬರೋದ್ರಿಂದ ಈ ಜಮೀನನ್ನು ಡಿಲಿಮಿಟ್ ಮಾಡಲಾಗ್ತದೆ. ದೇವರಾಜು ಅನ್ನೋನು ಟೀಚರ್ ಇದ್ದಾನೆ. ಅವನು ಮಲ್ಲಿಕಾರ್ಜುನಯ್ಯ, ಇದೇನು ಸಿದ್ದರಾಮಯ್ಯವರ ಪತ್ನಿಯ ಸಹೋದರ ಅಂತಾರೆ, ಮಲ್ಲಿಕಾರ್ಜುನಯ್ಯ ಅವರಿಗೆ ಸೇಲ್ ಡೀಡನ್ನು ಮಾಡ್ತಾನೆ. ಅದು ಮಾಡಿದ್ದು ಸೇಲ್ ಡೀಡು 25/8/2004, 5,95,000 ರೂಪಾಯಿಗೆ ಅದು ಸೇಲ್ ಡೀಡನ್ನು ಮಾಡ್ತಾರೆ. ನಂತರ 15/7/2005ರಂದು DC ಅವರು ಈ ಜಮೀನನ್ನು ಕನ್ವರ್ಷನ್ ಮಾಡ್ತಾರೆ. ಯಾಕಂದರೆ ಈ ಮಲ್ಲಿಕಾರ್ಜುನಯ್ಯ ಅವರು ಕನ್ವರ್ಷನ್ಗೆ ಅರ್ಜಿ ಕೊಡ್ತಾರೆ. ಅದನ್ನು ಆಧರಿಸಿ ಮೈಸೂರಿನ DC ಅವರು ದಿನಾಂಕ 15/7/2005ರಂದು ಈ ಜಮೀನನ್ನು ಕನ್ವರ್ಷನ್ ಮಾಡ್ತಾರೆ. ನಂತರ ದಿನಾಂಕ 6/10/2010ರಂದು ಮಲ್ಲಿಕಾರ್ಜುನಯ್ಯರವರು ತಮ್ಮ ಸಹೋದರಿಗೆ ಈ ಜಮೀನನ್ನು ಗಿಫ್ಟ್ ಡೀಡಾಗಿ ಮಾಡಿಕೊಡ್ತಾರೆ.
ನಂತರ ಶ್ರೀಮತಿ ಪಾರ್ವತಿ ಅವರು ದಿನಾಂಕ 23/6/2014ರಂದು ಈ ಜಮೀನಿನ ಸಲುವಾಗಿ ನಮಗೆ ಪರಿಹಾರವನ್ನು ಕೊಡಬೇಕು ಅಂತ ಅವರು ಮೂಡಾಕ್ಕೆ ಅರ್ಜಿಯನ್ನು ಕೊಡ್ತಾರೆ. ನಂತರ 11/2/2015ರಂದು ಮೊದಲು ಏನಿತ್ತಂದರೆ, ಈ ಯಾವುದೇ ಜಮೀನನ್ನು ನಾವು ತಗೊಂಡಾಗ ಪರಿಹಾರಾರ್ಥವಾಗಿ ಐದರ್ ಕಾಂಪೆನ್ಸೇಷನ್ ಕೊಡಬೇಕು, ಇಲ್ಲವೇ ಸೈಟ್ಗಳನ್ನಾದರೂ ಕೊಡಬೇಕು ಅಂತ ಇರ್ತದೆ. ಮೊದಲು ಏನಿತ್ತು ಅಂದರೆ 60-40 ರೇಷಿಯೋ ಇತ್ತು. 60-40 ರೇಷಿಯೋ ಅಂದರೆ ಭೂ ಮಾಲೀಕರಿಗೆ 40 ಕೊಡಬೇಕು ಮತ್ತು ಸರ್ಕಾರಕ್ಕೆ 60 ಕೊಡಬೇಕು ಅನ್ನೋದು ಒಂದು ನಿಯಮಾವಳಿ ಇತ್ತು. ನಂತರ ಅದನ್ನು 11/2/2015ರಂದು 50-50, ಭೂ ಮಾಲೀಕರಿಗೆ 50 ಮತ್ತು ಸರ್ಕಾರಕ್ಕೆ 50 ಅಂತಕ್ಕಂಥ ಇದು ನಿಯಮಾವಳಿ ಪಾಸಾಗ್ತದೆ. ದಿನಾಂಕ 25/10/2021ರಂದು ಶ್ರೀಮತಿ ಪಾರ್ವತಿಯವರು ಒಂದು ಅರ್ಜಿಯನ್ನು ಕೊಡ್ತಾರೆ, ನನಗೆ ಪರಿಹಾರಾರ್ಥಕವಾಗಿ ನೀವು ಸೈಟನ್ನು ಕೊಡಬೇಕು ಅಂತ ಅವರು ಅರ್ಜಿಯನ್ನು ಕೊಡ್ತಾರೆ. ದಿನಾಂಕ 25/11/2021ರಂದು ಅವರು ರಿಲಿಂಕ್ವಿಶ್ಮೆಂಟ್ ಡೀಡನ್ನು ಮೂಡಾದ ಪರವಾಗಿ ಅವರು ಮಾಡ್ತಾರೆ. ನಂತರ ಮೂಡ ಏನು ಮಾಡ್ತಿದ್ದಾರೆ, ದಿನಾಂಕ 5/11/22ರಂದು ಮೂಡ ಅವರಿಗೆ 14 ಸೈಟ್ಗಳನ್ನು ಕೊಡಲಿಕ್ಕೆ ಅದು ಆದೇಶ ಮಾಡ್ತದೆ. ಅದು ಎಷ್ಟು ಸ್ಕ್ವೇರ್ ಫೀಟ್ ಅಂದರೆ 38,284 ಸ್ಕ್ವೇರ್ ಫೀಟ್. ದಿನಾಂಕ 5/1/2022ರಂದು ಮೂಡ ಇದ್ದದ್ದು ಶ್ರೀಮತಿ ಪಾರ್ವತಿ ಅವರ ಹೆಸರಿಗೆ 14 ಸೈಟ್ಗಳನ್ನು ಅದು ನೋಂದಣಿ ಮಾಡ್ತದೆ. ಈಗ ಜಜ್ಮೆಂಟದಲ್ಲಿ ಏನು ಬರೆದಿದ್ದಾರೆ ಅಂದರೆ, ಸಿದ್ದರಾಮಯ್ಯನವರ ಪಾತ್ರ ಇದರಲ್ಲಿ ಏನೂ ಇಲ್ಲದೇ ಇದ್ದರು, ಸಿದ್ದರಾಮಯ್ಯನವ್ರದ್ದು ಯಾವುದೇ ಒಂದು ಪತ್ರ ಇಲ್ಲ, ಯಾವುದೇ ಒಂದು ಶಿಫಾರಸ್ಸಿಲ್ಲ, ಯಾವುದೇ ಒಂದು ಫೋನ್ ಇಲ್ಲ, ಏನೂ ಇಲ್ಲ ಅಂದರೂ ಈ ಕೋರ್ಟು ಏನು ಪರಿಭಾವಿಸ್ತದೆ ಮತ್ತು ಇವರು ಅರ್ಜಿದಾರರು ಏನು ನ್ಯಾಯಾಲಯಕ್ಕೆ ಮನಗಾಣಿಸ್ತಾರೆ ಅಂದರೆ, ಸಿದ್ದರಾಮಯ್ಯವರು 1996ರಿಂದ 99ರವರೆಗೆ ಅವರು DCM ಆಗಿದ್ದರು, ಅವರು ಚಾಮುಂಡೇಶ್ವರಿ ಕ್ಷೇತ್ರದ MLA ಆಗಿದ್ದರು. 2004ರಿಂದ 5ರ ತನಕ ಅವರು ಉಪಮುಖ್ಯಮಂತ್ರಿಗಳಾಗಿದ್ದರು. 2013ರಿಂದ 18ರವರೆಗೆ ಅವರು CM ಆಗಿದ್ದರು ಮತ್ತು ಈಗ ಪ್ರಸ್ತುತ ಕೂಡ ಅವರು CM ಇದ್ದಾರೆ. ಅಷ್ಟೇ ಅಲ್ಲದೆ 2018ರಿಂದ 2023ರವರೆಗೆ ಅವರ ಮಗನಾದ ಯತೀಂದ್ರ ಅವರು ವರುಣಾದ MLA ಆಗಿದ್ದರು ಮತ್ತು ಯತೀಂದ್ರ ಅವರು ಆ ಸಭೆಯ ಮೂಡಾದ ಸಭೆಯ ಸದಸ್ಯ, ಎಕ್ಸ್ ಆಫಿಷಿಯೋ ಸದಸ್ಯರಾಗಿದ್ದರು. ಇವರು ಅನುಚಿತ ಪ್ರಭಾವ ಬೀರಿದ್ದಾರೆ, they have made undue influence ಅಂತಕ್ಕಂಥ ಆರೋಪ ಕಂಪ್ಲೇನೆಂಟ್ಸು. ಅದನ್ನು ಕೋರ್ಟ್ ಕೂಡ ಎತ್ತಿ ಹಿಡಿತದೆ. ಬಟ್ ಇದರಲ್ಲಿ ನಾವು ನಿಮಗೆಲ್ಲ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಇದೆ, ನ್ಯಾಯಾಲಯ it should not go against the pleadings. ಪ್ಲೀಡಿಂಗ್ದಲ್ಲಿ ಏನಿದೆ, ನ್ಯಾಯಾಲಯದ ಮುಂದೆ ಏನು ಡಾಕ್ಯುಮೆಂಟ್ಸ್ ಇದೆ, ಅದನ್ನು ಆಧರಿಸಿ ತೀರ್ಪು ನೀಡಬೇಕೇ ಹೊರತು the court should not rely on any extraneous considerations. Court should not rely on any extraneous considerations. Court should not go against pleadings. The court has to look into only pleadings and available documents which are admissible in accordance with Indian Evidence Act. But court has seen the newspapers, court has seen the media observations, court has make all these references, which is not admissible according to Indian Evidence Act. ಮತ್ತು ಇದರಿಂದ ನ್ಯಾಯಾಲಯ ಈ ನಾಗಲೇ ಹೇಳಿದಂಥ ಅವಧಿಯನ್ನು ತನ್ನ ತೀರ್ಪಿನಲ್ಲಿ ಅದು ಪ್ರಸ್ತಾಪಿಸ್ತದೆ, ಉಲ್ಲೇಖಿಸ್ತದೆ. ಇವರು ಅನುಚಿತ ಪ್ರಭಾವ ಬೀರಿದ್ದಾರೆ ಅಂತಕ್ಕಂಥ ಅಭಿಪ್ರಾಯಕ್ಕೆ ಅದು ಬರ್ತದೆ, which is not expected. The court has to see only the evidence, the court has to see the only the pleadings, the court has to see the only the material before it. Court should not be influenced by any extraneous consideration ಅನ್ನೋದನ್ನ ತಾವೆಲ್ಲ ವಾದ ಮಾಡ್ತಿದ್ದೀರಿ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ನ್ಯಾಯಾಲಯ ಈ ರೀತಿಯೊಳಗೆ ತನ್ನ ತೀರ್ಪಿನಲ್ಲಿ ಅಭಿಪ್ರಾಯಪಟ್ಟಿದೆ. ಅದರಿಂದ ನಂತರ ಏನಾಗ್ತದೆ ಅಂದರೆ, ಈ 14 ಸೈಟ್ಗಳನ್ನು ಕೊಟ್ಟ ನಂತರ ಈ ಪರಿಹಾರಾರ್ಥವಾಗಿ ಕೊಡಬೇಕಂತ ಸೈಟ್ಗಳನ್ನು, ಆ ನಿಯಮಾವಳಿಗಳನ್ನು ಈ ಕಮಿಷನರ್ MUDA ಅವರು ಚೇಂಜ್ ಮಾಡ್ತಾರೆ. ಮತ್ತು ಇದು ನಿಮಗೆಲ್ಲ ಗೊತ್ತಿದೆ, ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟ್ ಪ್ರಕಾರ ಯಾವುದೇ ಒಂದು ಸರ್ಕಾರ ಪಬ್ಲಿಕ್ ಪರ್ಪಸ್ ಸಲುವಾಗಿ ಯಾವುದೇ ಒಂದು ಜಮೀನನ್ನು ಅದು ವಶಪಡಿಸಿಕೊಂಡ್ರೆ ಅದಕ್ಕೆ ಡ್ಯೂ ಕಾಂಪನ್ಸೇಷನ್, ಫೇರ್ ಕಾಂಪನ್ಸೇಷನ್ ಕೊಡಬೇಕಾಗಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಹೀಗೆ ನಾವು ಈ ಪರಿಹಾರಾರ್ಥವಾಗಿ ಈ ಸೈಟನ್ನು ಎದರಲ್ಲಿ ಇವರು ಕೊಡ್ತಾ ಇದ್ದಾರೆ ಅಂದರೆ, the Compensation for Land Acquired Rules 2009, Incentive Schemes of Voluntary Surrender of Lands Rules 1991, ಇದನ್ನು ಆಧರಿಸಿ ಯಾರು ಭೂಮಿಯನ್ನು ಕಳ್ಕೊಂಡಿದ್ದಾರೆ ಅಂಥವರಿಗೆ ಪರಿಹಾರಾರ್ಥವಾಗಿ ಈ ಸೈಟ್ಗಳನ್ನು ಕೊಡಲಾಗ್ತದೆ. ನಂತರ ನಿಮ್ಗೆ ಗೊತ್ತಿರೋ ಹಾಗೆ ಈ ಹೈಕೋರ್ಟ್ನ ತೀರ್ಪಿನಲ್ಲಿ ರಿಸ್ಪಾಂಡೆಂಟ್ ನಂಬರ್ 3 ಯಾರಪ್ಪ ಅಂದರೆ ಅಬ್ರಹಾಂ ಟಿಜೆ. ಈ ಹೈಕೋರ್ಟ್ ಮುಂದೆ ರಿಸ್ಪಾಂಡೆಂಟ್ ನಂಬರ್ 4 ಯಾರಪ್ಪ ಅಂದರೆ ಸ್ನೇಹಮಯಿ ಕೃಷ್ಣ. ಇವರು ದಿನಾಂಕ 3/7/2024ರಂದು ಅವರು ಜುರಿಸ್ಡಿಕ್ಷನಲ್ ಪೊಲೀಸರಿಗೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ನಂತರ ಇವರು ಏನು ಮಾಡ್ತಾರಪ್ಪ ಅಂದರೆ, ಟಿ.ಜೆ. ಅಬ್ರಾಹಿಂ ಮತ್ತು ಸ್ನೇಹಮಯಿ ಕೃಷ್ಣ ಇವರು ದಿನಾಂಕ 12/7/2024ರಂದು ಪೊಲೀಸ್ ಕಮಿಷನರ್ ಮೈಸೂರು ಅವರಿಗೂ ಕೂಡ ಒಂದು ದೂರನ್ನು ಕೊಡ್ತಾರೆ. ನಂತರ ದಿನಾಂಕ 26/7/2024ರಂದು ಇವರು ಸ್ನೇಹಮಯಿ ಕೃಷ್ಣ ಇದ್ದವರು ಲೋಕಾಯುಕ್ತ ಕೂಡ ಒಂದು ದೂರನ್ನು ಕೊಡ್ತಾರೆ. ಅದರ ನಂತರ ಈ ಅಬ್ರಾಹಿಂ ಟಿಜೆ ಮತ್ತು ಸ್ನೇಹಮಯಿ ಕೃಷ್ಣ ಇವರು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕೂಡ ಅವರು ಪ್ರೈವೇಟ್ ಕಂಪ್ಲೇಂಟನ್ನು ಮಾಡ್ತಾರೆ. As jurisdiction police have refused to register FIR, therefore they have approached the People's Representative Court by PCR under section 200 of CrPC. ನಂತರ ಟಿ.ಜೆ. ಅಬ್ರಾಹಿಂ ಅವರು ರಾಜಭವನಕ್ಕೆ ಅಪ್ರೋಚ್ ಮಾಡ್ತಾರೆ under section 17A of the Act. ಅವರು Prevention of Corruption Act 2018 ಕೆಳಗೆ ನಮಗೆ ಸ್ಯಾಂಕ್ಷನ್ ಕೊಡಬೇಕು. ಯಾಕಂದರೆ ಯಾವುದೇ ಸರ್ಕಾರಿ ಅಧಿಕಾರಿಯನ್ನು ನಾವು ಪ್ರಾಸಿಕ್ಯೂಟ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರೋ ಹಾಗೆ section 196 of CrPC ಕೆಳಗೆ ನಾವು we have to get the prior sanction. As CM is appointed by Governor, Governor is the appointing authority. ಆದ್ದರಿಂದ ಸೆಕ್ಷನ್ 17A ಕೆಳಗೆ ನೀವು ಸ್ಯಾಂಕ್ಷನ್ ಕೊಡಿ ಅಂತ TJ Abraham ಗವರ್ನರನ್ನು ಅಪ್ರೋಚ್ ಮಾಡ್ತಾರೆ. ಇಲ್ಲಿ ನಾವು ಭಾಳ ಗಮನಿಸ್ತಕ್ಕಂಥ ಅಂಶ ಏನಪ್ಪ ಅಂದರೆ, ಅವರು TJ Abraham approach ಆಗಿದ್ದು ದಿನಾಂಕ 26/7/2024ರಂದು. ಅದೇ ದಿವಸ ಅವರು ಸುಮಾರು 1200 ಪುಟಗಳಷ್ಟು ದಾಖಲೆಗಳನ್ನು ಕೊಡ್ತಾರೆ. ಅದು ಕನ್ನಡದಲ್ಲಿ ಕೊಡ್ತಾರೆ. ನಿಮಗೆಲ್ಲ ಗೊತ್ತಿರೋಂಗೆ ಗವರ್ನರು ಹೊರ ರಾಜ್ಯದವರು, ಅವರಿಗೆ ಕನ್ನಡ ಬರೋದಿಲ್ಲ. ಅಂದರೆ ಇದರ ಅರ್ಥ ಏನಂದರೆ, ಅವರು ಈ ದಾಖಲೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಇವರು ಮಧ್ಯಾಹ್ನ ಕೊಡ್ತಾರೆ, ಸಂಜೆಗೆ ಶೋಕಾಸ್ ಕೊಡ್ತಾರೆ. ಅಂದರೆ he has not perused the documents put before him, he has not applied his mind. It is a hasty decision and there is no question of, and he has not observed the principles of natural justice. So that is a hot haste. ಇಷ್ಟು ತರಾತುರಿಯಲ್ಲಿ ಮಧ್ಯಾಹ್ನ ಇವರು 1200 ಪುಟಗಳಷ್ಟು ಕೊಟ್ಟಂತಹ ದಾಖಲೆಗಳನ್ನು ಅವರು ಸಂಜೆ ಹೊತ್ತಿಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು 7 ದಿವಸಗಳ ಒಳಗಾಗಿ ನೀವು ಈ ನೋಟಿಸ್ಗೆ ಉತ್ತರಿಸಬೇಕು ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಒಂದು ಶೋಕ ನೋಟಿಸನ್ನು ಕೊಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂದರೆ, ಶಶಿಕಲಾ ಜೊಲ್ಲೆಯವರಿಗೆ ಸ್ಯಾಂಕ್ಷನ್ ಕೊಡಿ ಅಂತ ದಿನಾಂಕ 9/12/2021ರಿಂದ ಅರ್ಜಿ ಪೆಂಡಿಂಗ್ ಇದೆ. 9/12/2021ರಿಂದ ಶಶಿಕಲಾ ಜೊಲ್ಲೆಯವರಿಗೆ ಸ್ಯಾಂಕ್ಷನ್ ಕೊಡಿ, ಅನುಮತಿ ಕೊಡಿ ಅಂತಕ್ಕಂಥ ಅರ್ಜಿ ಪೆಂಡಿಂಗ್ ಇದೆ, ಅದು ಇನ್ನೂ ಇತ್ಯರ್ಥ ಆಗಿಲ್ಲ. ಮತ್ತು ಮುರುಗೇಶ್ ನಿರಾಣಿಯವರ ವಿರುದ್ಧ ಸ್ಯಾಂಕ್ಷನ್ಗೆ ಅನುಮತಿ ಕೊಡಿ ಅಂತ ದಿನಾಂಕ 26/2/2024ರಿಂದ ಘನತೆವೆತ್ತ ರಾಜ್ಯಪಾಲರ ಮುಂದೆ ಅರ್ಜಿ ಪೆಂಡಿಂಗ್ ಇದೆ, ಅದು ಇನ್ನೂ ನೆನೆಗುದಿಗೆ ಬಿದ್ದಿದೆ, ಅದರ ಬಗ್ಗೆ ಏನು ಚಕಾರ ಇಲ್ಲ. ಜನಾರ್ದನ್ ರೆಡ್ಡಿಯವರ ಕುರಿತು ದಿನಾಂಕ 13/5/2024ರಂದು ಸ್ಯಾಂಕ್ಷನ್ಗೆ ಕೊಡಿ ಅಂತ ಅರ್ಜಿ ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ಏನು ಚಕಾರ ಇಲ್ಲ. HD Kumaraswamy ಅವರ ಬಗ್ಗೆ ಸ್ಯಾಂಕ್ಷನ್ಗೆ ಅನುಮತಿ ಕೊಡಿ ಅಂತ ಅರ್ಜಿ ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ಏನು ಚಕಾರ ಇಲ್ಲ. ಇವರು ತರಾತುರಿಯಲ್ಲಿ ಮಧ್ಯಾಹ್ನ ಕೊಟ್ಟಂಥ ಅರ್ಜಿಗೆ ಸಂಜೆ ಎಷ್ಟೊತ್ತಿಗೆ ಇವರು ಶೋಕಾನ್ಸ್ ಕೊಡ್ತಾರಂದ್ರೆ, it's all pre planned, it's all pre planned, it's a plot. ಇದು ಒಂದು ಸಂಚು, ಇದು ಒಂದು ಪಿತೂರಿ. ಇಂಥ ಗಡಬಡಿ ಏನಿತ್ತು? ಮತ್ತು ಈ ಉಳಿದ ಅರ್ಜಿಗಳನ್ನು ಯಾಕೆ ಅವರು ಇತ್ಯರ್ಥಪಡಿಸಲಿಲ್ಲ? ಮತ್ತು ಉಳಿದ ಅರ್ಜಿಗಳು ಇಂಗ್ಲೀಷ್ನಲ್ಲಿದ್ದಾವೆ. HD Kumaraswamy ಅವರ ಅರ್ಜಿಗೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಗವರ್ನರು, ಇದು ಕನ್ನಡದಲ್ಲಿದೆ, ಇವೆಲ್ಲ ದಾಖಲೆಗಳನ್ನ ನೀವು ಇಂಗ್ಲೀಷ್ಗೆ ಭಾಷಾಂತರ ಕೊಡಿ ಅಂತ ವಾಪಸ್ ಕಳಿಸಿದ್ರು. ಆದರೆ ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ತರಾತುರಿಯಲ್ಲಿ it presupposes that that plan was already hatched. ಈ ಸಂಚನ್ನು ಮೊದಲೇ ನಿರ್ಧರಿಸಲಾಗಿತ್ತು. ನೀನು ಹೀಗೆ ಮಾಡಬೇಕು, ನೀನು ಹಿಂಗೆ ಮಾಡಬೇಕು ಅಂದರೆ ಪ್ರತಿಯೊಬ್ಬರಿಗೆ ಒಂದೊಂದು ಪಾತ್ರವನ್ನು ಕೊಡಲಾಗಿತ್ತು. ನೀನು ಕಂಪ್ಲೇಂಟ್ ಕೊಡಬೇಕು, ನೀನು ಅನುಮತಿ ಕೊಡಬೇಕು, ಹೀಗೆ it was already pre planned and there is a conspiracy. ಇಷ್ಟು ತರಾತುರಿಯಲ್ಲಿ ಇಷ್ಟಾಗಿದೆ ಅಂದರೆ it presupposes that there is a conspiracy.
ಅದರಿಂದ ಮತ್ತು ಇನ್ನೊಂದು ನಾವು ಭಾಳ ಗಮನಿಸಬೇಕಾದ ಏನಪ್ಪ ಅಂದರೆ, TJ Abraham ಅವರಿಗೆ ರೌಡಿ ಶೀಟರ್, ಬ್ಲ್ಯಾಕ್ ಮೇಲರ್ ಅಂತಕ್ಕಂಥ ಹಿನ್ನೆಲೆ ಇದೆ. ಸರ್ವೋಚ್ಚ ನ್ಯಾಯಾಲಯ ಒಂದು PIL ಕೇಸಲ್ಲಿ ಅವರ ವಿರುದ್ಧ 1 ಲಕ್ಷ ರೂಪಾಯಿ ದಂಡ ಹಾಕಿದ್ದನ್ನು ತಾವೆಲ್ಲ ಗಮನಿಸಿದಿರಿ. ಅಷ್ಟೇ ಅಲ್ಲದೆ ಸಿದ್ದರಾಮಯ್ಯ ಸಾಹೇಬರು ಶೋಕಾನುಸಿಗೆ ಉತ್ತರವನ್ನು ಕೊಡ್ತಾರೆ. ಆಮೇಲೆ ಕ್ಯಾಬಿನೆಟು ಕೂಡ ದಿನಾಂಕ 1/8/2024ರಂದು ರೆಸೊಲ್ಯೂಷನ್ನ ಪಾಸ್ ಮಾಡಿ because as per Article 163 of Indian Constitution, the Governor has to act in accordance with the aid and advice of the cabinet. Governor should not act suo motu. Governor should not act on his own, because ನಿಮಗೆಲ್ಲ ಗೊತ್ತಿರೋ ಹಾಗೆ CM is a legal head, is a de facto. Governor is a de jure. Is a de jure head, he is not a de facto head. He has to act according to the aid and advice of the cabinet ministers as per Article 163 of Indian Constitution. But ಈ ಕೇಸಲ್ಲಿ ಅವರು ಭಾಳ ಅತಿಯಾದಂತಹ ಆಸಕ್ತಿಯನ್ನು ತೋರಿಸಿದರು, ಅತಿಯಾದಂತಹ ಮುತುವರ್ಜಿಯನ್ನು ವಹಿಸಿದರು ಮತ್ತು ಅವರು ಈ ಪ್ರಕರಣದಲ್ಲಿ ಇವ್ರನ್ನ ಸಿಕ್ಕಿಸಿ ಹಾಕಬೇಕು, ಈ ಜನಪರವಾದಂಥ ಇಲೆಕ್ಟ್ ಅಂತ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತಕ್ಕಂಥ ಹುನ್ನಾರ ಇದರಲ್ಲಿ ಎದ್ದು ಕಾಣ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ TJ Ibrahim ದಿನಾಂಕ 26/7/2024ರಂದು ಗವರ್ನರ್ಗೆ ದೂರನ್ನು ಕೊಟ್ಟಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರು ದಿನಾಂಕ 5/7/2024ರಂದು ದೂರನ್ನು ಕೊಟ್ಟಿದ್ದಾರೆ. ಪ್ರದೀಪ್ ಕುಮಾರ್ SP ಅವರು ದಿನಾಂಕ 14/8/2024ರಂದು ದೂರನ್ನು ಕೊಟ್ಟಿದ್ದಾರೆ. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ರೀತಿಯಾಗಿ ಸರ್ಕಾರದಿಂದ ಈ ವಿರೋಧ ಪಕ್ಷಗಳಿಂದ ಏನು ಆಕ್ಷೇಪ ಬಂತು, ವಿರೋಧ ಬಂತು, ಇದರ ಬಗ್ಗೆ ವೆಂಕಟಾಚಲಪತಿ ಅಂತಕ್ಕಂಥ ಒಬ್ಬ ಹಿರಿಯ IAS ಅಧಿಕಾರಿಯನ್ನು ಈ ವಿಷಯವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಒಂದು ನೇಮಿಸಲಾಯಿತು. ಆದರೂ ಕೂಡ ಇದಕ್ಕೂ ಕೂಡ ವಿರೋಧ ಪಕ್ಷ ಸಮಾಧಾನ ಆಗಲಿಲ್ಲ. ಆದ್ದರಿಂದ ನಿವೃತ್ತ ಹೈಕೋರ್ಟ್ ಜಡ್ಜ್ ಆದಂಥ ಶ್ರೀ PN Desai ಅವರನ್ನು ನೇಮಿಸಿ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ನ ಕೂಡ ನೇಮಿಸಲಾಯಿತು. ಮತ್ತು ಇನ್ನೊಂದು ಆರೋಪ ಇವ್ರಿಗೆ ಏನದಂದರೆ, ಏನು ಕಂಪ್ಲೇಂಟ್ದಲ್ಲಿ ಹೇಳಲಾಗಿದೆ ಮತ್ತು ಹೈಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖಿಸಲಾಗಿದೆ ಅಂದರೆ, ಈ ಕೆಸರೆ ಗ್ರಾಮ ಮೈಸೂರು ನಗರದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲ, ಈ ಜಜ್ಮೆಂಟ್ದಲ್ಲಿ ಹಂಗೆ ಹೇಳಿದ್ದಾರೆ. ಜಜ್ಮೆಂಟ್ದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಕೆಸರೆ ಗ್ರಾಮ ಮೈಸೂರಿನ ಹೃದಯ ಭಾಗದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಸೊ ಈ ಭೂಮಿಗೆ ಅಷ್ಟು ಬೆಲೆ ಇಲ್ಲ. ಆದರೆ 14 ಸೈಟ್ಗಳನ್ನು ವಿಜಯನಗರದ 3ನೇ ಥರ್ಡ್ ಸ್ಟೇಜ್ G ಬ್ಲಾಕ್ದಲ್ಲಿ ಕೊಟ್ಟಿದ್ದಾರೆ. So this is the very very valuable sites. ಆ ಸೈಟ್ನ ತಗೊಳ್ಳೋಕ್ಕೆ ಇವರು ಅನುಚಿತ ಪ್ರಭಾವ ಬೀರಿದ್ದಾರೆ ಅನ್ನೋದು ಕಂಪ್ಲೇನೆಂಟನ್ನ ವಾದ. ಮತ್ತು ಆ ವಾದವನ್ನು ಯಾವುದೇ ವಿವೇಚನೆ ಇಲ್ಲದೆ ಅದನ್ನು ಗವರ್ನರ್ ಕೂಡ ಒಪ್ಕೋತಾರೆ ಮತ್ತು ಹೈಕೋರ್ಟ್ ಕೂಡ ಅದನ್ನು ಒಪ್ಕೊಳ್ತದೆ. ಮತ್ತು ಇಲ್ಲಿ ನಾವು ಭಾಳ ಗಮನಿಸಬೇಕೇನಪ್ಪ ಅಂದರೆ, The difference between sanction and approval ನಿಮಗೆಲ್ಲ ಗೊತ್ತಿರೋ ನಾನು ಆಗಲೇ ರೆಫರ್ ಮಾಡಿದೆ, section 196 of CrPC, that appointing authority has to give a sanction while prosecuting any of its subordinates. But ಇಲ್ಲಿ ನಾವು ಭಾಳ ಮಾಧ್ಯಮಗಳು ಏನು ಹುಯಿಲೆಬ್ಬಿಸಿದಾವಂದರೆ, ಸಿದ್ದರಾಮಯ್ಯ ಅವರನ್ನು ಪ್ರೊಸಿಕ್ಯೂಟ್ ಮಾಡಲಿಕ್ಕೆ ಗವರ್ನರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಹುಯಿಲನ್ನು ಎಬ್ಬಿಸಿದ್ದಾರೆ. It's not a sanction. Sanction comes only after the submission of charge sheet. ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಸುವಾಗ, ನ್ಯಾಯಾಲಯಕ್ಕೆ ಸಲ್ಲಿಸುವಾಗ ಮಾತ್ರ ಸ್ಯಾಂಕ್ಷನ್ ತಗೋಬೇಕು ಹೊರತು it's mere approval. It is mere approval to investigate the matter. But ಈ ಅಪ್ರೂವಲನ್ನೇ ಮಾಧ್ಯಮಗಳು ಅದನ್ನು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಸೊ ಈ ಥರ ಇದು ಹೈಕೋರ್ಟ್ ತೀರ್ಪಿನಲ್ಲಿ ಬಂದಂಥ ವಿಷಯಗಳನ್ನು ನಾನು ನಿಮಗೆ ಸ್ಪಷ್ಟಪಡಿಸಿದೆ. ಹೈಕೋರ್ಟ್ ಕೂಡ ಏನು ತಪ್ಪು ಮಾಡಿದೆ ಅಂದರೆ, ಅರ್ಜಿದಾರರು ಕೊಟ್ಟಂತಹ ದಾಖಲೆಗಳನ್ನು ತನ್ನ ಜಜ್ಮೆಂಟಲ್ಲಿ ಉಲ್ಲೇಖಿಸಲಿಲ್ಲ, ಅರ್ಜಿದಾರರು ಕೊಟ್ಟಂತಹ ಸೈಟೇಷನ್ಗಳನ್ನು ಅದು ಉಲ್ಲೇಖಿಸಲಿಲ್ಲ. ಅದು ಕೇವಲ ಒನ್ ಸೈಡೆಡ್ ಏನು ರಿಸ್ಪಾಂಡೆಂಟ್ಸ್ ಕೊಟ್ಟಿದ್ದಾರೆ, ಏನು ರಿಸ್ಪಾನ್ಸ್ ದಾಖಲೆಗಳನ್ನ ಕೊಟ್ಟಿದ್ದಾರೆ, ಏನು ರಿಸ್ಪಾಂಡೆಂಟ್ಸು ಸೈಟೇಷನ್ಗಳನ್ನ ಉಲ್ಲೇಖ ಮಾಡಿದ್ದಾರೆ, ಅವುಗಳನ್ನು ಆಧರಿಸಿ ಅದು ಒನ್ ಸೈಡ್ ಜಜ್ಮೆಂಟನ್ನು ಕೊಟ್ಟಿದೆ. So the judgment is totally perverse, illegal, and if we challenge this judgment before the division bench, it is liable to be set aside. ಆದ್ದರಿಂದ ನಾವು ಕಾನೂನು ಹೋರಾಟವನ್ನು ಮುಂದುವರಿಸಬೇಕು. ಈ ಜಜ್ಮೆಂಟನ್ನು ನಾವು ಡಿವಿಷನ್ ಬೆಂಚ್ ಮುಂದೆ ಅಪೀಲ್ ಮಾಡಬೇಕು. ಡಿವಿಷನ್ ಬೆಂಚು ಈ ಸಿಂಗಲ್ ಜಡ್ಜ್ ಬೆಂಚ್ ಜಜ್ಮೆಂಟನ್ನು ಸೆಟ್ ಅಸೈಡ್ ಮಾಡಬೇಕು. ಇದು ಹೈಕೋರ್ಟ್ ಜಜ್ಮೆಂಟ್ ಬಗ್ಗೆ ನಾನು ಮಾತಾಡಿದ್ದು. ಇನ್ನು ಈ ಜಿಲ್ಲಾ ನ್ಯಾಯಾಲಯದ ಮುಂದೆ ಏನು PCR ಹಾಕಿದ್ರು. ಆ PCR ಏನು ಮಾಡ್ತಾರೆ, ಮೊದಲು ಈ Honourable High Court has stayed for certain time. ಇಲ್ಲಿ ನಾನು ಜಿಲ್ಲಾ ನ್ಯಾಯಾಲಯದ ಆದೇಶವನ್ನು ಓದುವಾಗ ನನಗೆ ಭಾಳ ಘಾಸಿಯಾಗಿದ್ದು, ಭಾಳ ಭಾಳ ನನಗೆ ಆಶ್ಚರ್ಯ ತಂದಿದ್ದು ಏನಪ್ಪ ಅಂದರೆ, ಅಲ್ಲಿ para 26 and 27, para 26 and 27ದಲ್ಲಿ ಏನು ಉಲ್ಲೇಖ ಮಾಡ್ತಾರಪ್ಪ ಅಂದರೆ, ರಾಮಾ ಜೋಯಿಸ್ ಬರೆದಂಥ ಒಂದು ಪುಸ್ತಕವನ್ನು ಉಲ್ಲೇಖ ಮಾಡ್ತಾರೆ. ರಾಜಧರ್ಮ ವಿತ್ ಲೆಸನ್ಸ್ ಆನ್ ರಾಜನೀತಿ ಅಂತ ಉಲ್ಲೇಖ ಮಾಡ್ತಾರೆ. ಡಾಕ್ಟ್ರಿನ್ ಆಫ್ ತ್ರಿವರ್ಗ ಅಂತಂತಾರೆ. I don't know what is mean by doctrine of Trivarga. I never come across in any jurisprudence. I never come across anything what is mean by doctrine of Trivarga. ಅಷ್ಟೇ ಉಲ್ಲೇಖ ಮಾಡಲಾರ್ದೆ ನಾವು ಇನ್ನೂ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಸಿ ಸುಬ್ರಹ್ಮಣ್ಯಂ ಅನ್ನುವರು ಭಾವನಾ ಜರ್ನಲ್ದಲ್ಲಿ ದಿನಾಂಕ 15/4/1985 95ರಂದು ಒಂದು ಆರ್ಟಿಕಲ್ ಪ್ರಕಟ ಮಾಡಿದ್ದನ್ನು ಅವರು ಪ್ರಸ್ತಾಪಿಸ್ತಾರೆ. ಅದರಲ್ಲಿ ರಾಮರಾಜ್ಯ ರಾವಣ ರಾಜ್ಯ ಅಂತ ಉಲ್ಲೇಖ ಮಾಡ್ತಾರೆ. ನನಗಿಲ್ಲಿ ಆಶ್ಚರ್ಯ ಆಗೋದೇನಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ constitution is the fundamental of the land.
ಯಾವುದೇ ನ್ಯಾಯಾಲಯ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಆಡಳಿತ ಇರ್ಬೋದು, ಸಂವಿಧಾನಕ್ಕೆ ಅನುಗುಣವಾಗಿ ಕೆಲಸ ಮಾಡಬೇಕು, ನ್ಯಾಯ ನಿರ್ಣಯ ಮಾಡಬೇಕು. The constitution is the fundamental of the land. And as per Article 141 of Indian Constitution, the law laid down by the Honorable Supreme Court is binding on all courts, including high courts. Therefore, as we advocates, as we judges, we should see the law, we should see the constitution, we should see the statutes, we should see the precedents, but not any Rigveda, any Ramayana, any Mahabharata. ಅದರಲ್ಲಿ ಅವರು ರಾಮರಾಜ್ಯ, ರಾವಣ ರಾಜ್ಯ ಅಂತ ಉಲ್ಲೇಖ ಮಾಡ್ತಾರೆ. ಅಂದರೆ ರಾಜ ಹೆಂಗಿರ್ಬೇಕು ಅಂದರೆ ಪ್ರಜೆಗಳಿಗೆ ಪ್ರೀತಿ ಪಾತ್ರನಾಗಿರಬೇಕು, ಪ್ರಜೆಗಳ ಹಿತವನ್ನು ಬಯಸಬೇಕು. ದುಷ್ಟರ ಕೈಗೆ ಅಧಿಕಾರ ಕೊಟ್ಟರೆ ಅದು ರಾವಣ ರಾಜ್ಯ ಆಗ್ತದೆ ಅನ್ನೋದನ್ನು ಉಲ್ಲೇಖಿಸ್ತಾರೆ. It shows that the court is prejudiced. It show that court is intent to tarnish the petitioner, the accused, the petitioner. It is predetermination. ಯಾಕಂದ್ರೆ ಈಗ ನಾವು ಇದನ್ನು ಈಗ only we are referring the matter to the investigation agency under section 156 clause 3 of CRPC. Still investigation is not conducted. Therefore, at this stage, court cannot come to any conclusion to say that accused has committed an offense, because it shows that the court is prejudiced and the court is predetermined. Court has come to the predetermination. So it shows that court is already prejudiced. So ಹೀಗೆ ಅನಗತ್ಯವಾದಂಥ ಇದನ್ನು ಅವರು ಪ್ರಸ್ತಾಪಿಸ್ತಾರೆ. ಮತ್ತು ಇನ್ನೊಂದು ಮುಂದುವರೆದು ಅವರ ಪ್ಯಾರ 27ರಲ್ಲಿ ಮಂಡೂಕ ಉಪನಿಷತ್ತನ್ನು ಕೂಡ ಉಲ್ಲೇಖ ಮಾಡ್ತಾರೆ. I am very shocked to read this, how Mandukya Upanishad is binding on us. ಇದು ಯಾಕೆ ಹಿಂಗಾಗ್ತದೆ ಅಂದರೆ, ಯಾರು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ, ಯಾರು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಬಂದಿದ್ದೇವೆ ಅಂತಕ್ಕಂಥ ಮನಸ್ಥಿತಿ ಉಳ್ಳವರು, ಮನುಸ್ಮೃತಿಯನ್ನು ನಮ್ಮ ಮೇಲೆ ಹೇರಬೇಕಾದಂಥ ಹೇರ್ತೀವಿ ಅಂತಕ್ಕಂಥ ಮನಸ್ಥಿತಿ ಉಳ್ಳವರು ಮಾತ್ರ ಇಂಥ ಜಡ್ಜ್ಮೆಂಟ್ಗಳನ್ನ ಬರಲಿಕ್ಕೆ ಸಾಧ್ಯ. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರಪ್ಪ ಅಂದರೆ, ನನ್ನ ಜನ ಆಳುವ ವರ್ಗ ಆಗಬೇಕು ಅಂತ ಹೇಳ್ತಾರೆ. ಆವಾಗ ಮಾತ್ರ ಪ್ರಬುದ್ಧ ಭಾರತ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನು ಹೇಳ್ತಾರೆ. ಆದ್ದರಿಂದ ಶೋಷಿತ ಸಮುದಾಯಗಳು ಅಧಿಕಾರದ ಚುಕ್ಕಾಣಿಲಿರಬೇಕು, ಪಾಲಿಸಿ ಡಿಸಿಷನ್ ಮಾಡುವ ಜಾಗದಲ್ಲಿ ಕೂತಿರಬೇಕು. ಅಂದಾಗ ಮಾತ್ರ ನಾವು ಇಂಥ ಜಡ್ಜ್ಮೆಂಟ್ಗಳನ್ನ ತಪ್ಪಿಸಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಮನುವಾದಿ ಹಿನ್ನೆಲೆ ಉಳ್ಳವರು, ಮನುಸ್ಮೃತಿಯ ಪಳಿಯುಳಿಕೆಯುಳ್ಳವರು ಅಂತಹ ಸ್ಥಾನದಲ್ಲಿ ಕುಂತರೆ ಇಂತಹ ಆದೇಶಗಳು ಬರ್ತಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾನು ಈ ಪ್ಯಾರಾ 26 ಮತ್ತು 27 ನಾನು ಪ್ರಜ್ಞಾಪೂರ್ವಕವಾಗಿ ನಾನು ಆಕ್ಷೇಪ ಮಾಡ್ತೇನೆ. ಘನತೆವೆತ್ತ ಹೈಕೋರ್ಟು ಇವೆರಡು ಪ್ಯಾರಾಗಳನ್ನು ತೆಗೆದುಹಾಕಬೇಕು ಅಂತ ನಾನು ಮನವಿ ಸಲ್ಲಿಸ್ತೇನೆ. ಮತ್ತು ಈ ಎರಡು ಪ್ಯಾರಾಗಳನ್ನು ಯಾರು ಉಲ್ಲೇಖ ಮಾಡಿದ್ದಾರೆ ಅವ್ರ ಮೇಲೆ ಸ್ಟ್ರಿಕ್ಚರ್ ಪಾಸ್ ಮಾಡಬೇಕು ಅಂತ ನಾನು ಈ ಸಭೆಯ ಮೂಲಕ ಉಲ್ಲೇಖ ಮಾಡ್ತೇನೆ.
ಅವರು ಯಾಕೆ ಈ ಮನುಸ್ಮೃತಿಯ, ಋಗ್ವೇದದ, ರಾಮಾಯಣದ ಈ ಕಾಲ್ಪನಿಕ ಗ್ರಂಥಗಳನ್ನ ಉಲ್ಲೇಖ ಮಾಡ್ತಾರೆ ಅಂದರೆ, ಅವರು ಒಂದು ಶಾಂಪಲ್ ಮಾಡಿ ಬಿಟ್ಟು ನೋಡ್ತಾರೆ. ಈಗ ಒಬ್ಬ ಕಾರವಾರದ ಸಂಸದ, ಮಾಜಿ ಸಂಸದ ಹೇಳ್ತಿದ್ದ ಪಬ್ಲಿಕ್ ಆಗಿ, ಈ ಸಂವಿಧಾನವನ್ನು ನಾವು ಬದಲಾಯಿಸ್ತೇವೆ, ಈ ಸಂವಿಧಾನವನ್ನು ನಾವು ಬದಲಾವಣೆ ಮಾಡಲಿಕ್ಕೆ ಬಂದಿದ್ದೇವೆ ಅಂತ ಹೇಳ್ತಿದ್ದ. ಯಾಕೆ ಅಂದರೆ RSS ಅವ್ರದ್ದು, BJP ಅವ್ರದ್ದು ಹಿಡನ್ ಅಜೆಂಡಾ ಏನಂದರೆ ಒಂದು ಡೋಸ್ ಬಿಟ್ಟು ಅವ್ರು ನೋಡ್ತಾರೆ. ಅದಕ್ಕೆ ನಾವು ಏನು ಪ್ರತಿಕ್ರಿಯೆ ಕೊಡ್ತೀವಿ ಅನ್ನೋದನ್ನು ಅವ್ರು ಗಮನಿಸ್ತಾರೆ. ಅದಕ್ಕೆ ನಾವೆಲ್ಲ ಶೋಷಿತ ಸಮುದಾಯಗಳು ನಾವೇನು ಪ್ರತಿಕ್ರಿಯೆ ಕೊಡಲಿಲ್ಲ ಅಂದರೆ ಅವ್ರದ್ದು ಡೋಸ್ ವರ್ಕೌಟ್ ಆಗ್ತದೆ, ಅದನ್ನು ಅವರು ಮುಂದುವರಿಸ್ತಾರೆ. ಹಾಗೆ ಈ ತೀರ್ಪುಗಳಲ್ಲಿ ಇನ್ನು ಮುಂದೆ ಇವರು ಮನುಸ್ಮೃತಿಯನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಅವರು ಇದನ್ನು ಸ್ಯಾಂಪಲ್ ಡೋಸನ್ನು ಬಿಟ್ಟು ನೋಡ್ತಾ ಇದ್ದಾರೆ. ಯಾರಾದರೂ ನಾವು ಉದಾಹರಣೆಗೆ ಒಬ್ಬ ಮುಸ್ಲಿಂ ಜಡ್ಜು ಕುರಾಣದ ಉಲ್ಲೇಖ ಮಾಡಿದರೆ ಏನಾಗ್ತಿತ್ತು? ಅದು ಯಾವುದೋ ಒಬ್ಬ ಕ್ರಿಶ್ಚಿಯನ್ ಜಡ್ಜು ಬೈಬಲ್ ಉಲ್ಲೇಖ ಮಾಡಿದರೆ ಏನಾಗ್ತಿತ್ತು? ಯಾವುದೋ ಒಂದು ಮಂಗಳೂರಲ್ಲಿ ನಾನು ಕಳೆದ ಒಂದು 4-5 ತಿಂಗಳ ಪೇಪರ್ದ ಓದಿದೆ, ಯಾವುದೋ ಒಬ್ಬ ಶಿಕ್ಷಕಿ ತನ್ನ ಶಾಲೆಯಲ್ಲಿ ಈ ಧರ್ಮದ ಬಗ್ಗೆ ಏನೋ ಹೇಳಿದ್ರೆ ಅಂತ ತಿಳ್ಕೊಂಡು ಅಲ್ಲಿ RSSದವರು, ಬಜರಂಗದಳದವರು ಶಾಲೆಗೆ ಮುತ್ತಿಗೆ ಹಾಕಿ ಆ ಶಿಕ್ಷಕಿಯನ್ನು ವಜಾಗೊಳಿಸಿದ್ದನ್ನು ಬಹುಶಃ ತಾವೆಲ್ಲ ಮಾಧ್ಯಮದಲ್ಲಿ ಗಮನಿಸಿರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ಈ ಹುನ್ನಾರದ ಬಗ್ಗೆ, ಈ ಕುತಂತ್ರದ ಬಗ್ಗೆ ಶೋಷಿತ ಸಮುದಾಯಗಳು ಹೆಚ್ಚು ಜಾಗೃತರಾಗಬೇಕು. ನಮ್ಮ ಜನ ಹೆಚ್ಚು ಹೆಚ್ಚು ನ್ಯಾಯಾಲಯದಲ್ಲಿ ಇರಬೇಕು. ಆದ್ದರಿಂದ ಮೇಲಿನ ನ್ಯಾಯಾಲಯಗಳು ಕೂಡ ಏನು ನಾವು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸ್ ಅಂತ ಕರಿತೀವಿ, ಹೈಕೋರ್ಟ್ಸ್ ಇರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಅಲ್ಲೂ ಕೂಡ ಮೀಸಲಾತಿ ಇರಬೇಕು, ಅಲ್ಲೂ ಕೂಡ ಸಾಮಾಜಿಕ ನ್ಯಾಯ ಇರಬೇಕು. ಕೇವಲ 3% ಇರ್ತಕ್ಕಂಥವ್ರು 70% ಜಾಗವನ್ನು ಆಕ್ರಮಣ ಮಾಡಿಕೊಂಡ್ರೆ ಇಂಥ ತೀರ್ಪುಗಳನ್ನು ಬಿಟ್ಟು ಮತ್ತೆ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪದೇ ಪದೇ ಒತ್ತಿ ಹೇಳ್ತಿದ್ರು, I want to see my people as a ruling class. ಆದ್ದರಿಂದ ನಾವು ಪಾಲಿಸಿ ಡಿಸಿಷನ್ ಮಾಡೋ ಜಾಗದಲ್ಲಿ ಮತ್ತು ನ್ಯಾಯಾಂಗದ ಅತ್ಯುನ್ನತ ಸ್ಥಾನಗಳಲ್ಲಿ ನಮ್ಮ ಸಮುದಾಯದವರು ಇದ್ದರೆ ಮಾತ್ರ ನಾವು ಪ್ರಜಾಸತ್ತಾತ್ಮಕ ಮತ್ತು ಸಾಂವಿಧಾನಿಕ ತೀರ್ಪುಗಳನ್ನು, ಆದೇಶಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಸಿದ್ದರಾಮಯ್ಯನಂಥ ಧೀಮಂತ ನಾಯಕನನ್ನು ಇವತ್ತು ಟಾರ್ನಿಷ್ ಮಾಡಿ ಒಬ್ಬ ಭ್ರಷ್ಟ ಅಂತ ಅವರಿಗೆ ಹಣೆಪಟ್ಟಿ ಕಟ್ಟಿ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವ ಹುನ್ನಾರಗಳ ಬಗ್ಗೆ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ. ಅದ್ರ ಬಗ್ಗೆ ನಾವೆಲ್ಲ ದಿಟ್ಟ ಹೋರಾಟವನ್ನು ಮಾಡಬೇಕಾಗಿದೆ ಅಂತ ನಾನು ಹೇಳ್ತಾ, ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.